ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇವರ ವೈಯಕ್ತಿಕ ಪರಿಚಯ ಬಂದು, ಹೆಸರು ಸುಮಂಗಲಾದೇವಿ, ಊರು ಮೈಸೂರು, ವಯಸ್ಸು ಇಪ್ಪತ್ತೆಂಟು ವರ್ಷ ತುಂಬಿದೆ. ತಂದೆ ಕೈಲಾಸ, ಮೈ ಬಣ್ಣ ಬಿಳಿ ಬಣ್ಣ, ವಿದ್ಯಾಭ್ಯಾಸ ಎಂ ಎ ಮಾಡಿದ್ದಾರೆ. ಎತ್ತರ ಐದು ಪಾಯಿಂಟ್ ಮೂರು ಅಡಿ ಎತ್ತರ, ಬಯಕೆ ಸರ್ಕಾರಿ ಕೆಲಸ. ಹಾಗೇನೆ ಸ್ನೇಹಿತರೆ, ಇವರ ಹತ್ತಿರ ಇರುವ ಸ್ಕೋಡಾ ಕುಶಾಕ್ ಆಕ್ಟಿವಾ ಕಾರಿನ ಬಗ್ಗೆನೂ ಫುಲ್ ರಿವ್ಯೂ ಕೊಟ್ಟಿದ್ದಾರೆ. ಇದರ ಬಗ್ಗೆನೂ ಸಂಪೂರ್ಣವಾದ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುಡುಗನ ಗುಣಗಳು ಹೀಗಿರಲಿ: ಒಳ್ಳೆಯ ಉದ್ಯೋಗ, ಕೈ ತುಂಬ ಸಂಬಳ ಎರಡು ಇರಬೇಕು. ಕೂಡಿದ ಕುಟುಂಬದಿಂದ ಕೂಡಿದ ವ್ಯಕ್ತಿ ಆಗಿರಬೇಕು. ಸಹನೆ, ತಾಳ್ಮೆ ಅವನ ವ್ಯಕ್ತಿತ್ವದ ಗುಣಗಳು ಆಗಿರಬೇಕು. ಹೆಣ್ಣಿನ ಬಗ್ಗೆ ಅಪಾರ ಪ್ರೀತಿ, ವಾತ್ಸಲ್ಯ ಹೊಂದಿರಬೇಕು. ಹೆಣ್ಣು ಗಂಡಿನ ಬಗ್ಗೆ ಭೇದ ಭಾವ ಹೊಂದಿರಬಾರದು. ಸಮಾಜಕ್ಕೆ ಏನಾದರೂ ನೀಡಬೇಕು ಎಂಬ ಹಂಬಲ ಇರಬೇಕು. ಗುಣವಂತ ಹಾಗೆ ಆರೋಗ್ಯವಂತ ಎರಡು ವಿಶೇಷತೆ ಇರಬೇಕು. ನನ್ನ ಮನಸ್ಸಿನ ಮಾತುಗಳು: ನಾನು ಮುಕ್ತ ಮನಸ್ಸಿನಿಂದ ಸ್ವತಂತ್ರವಾಗಿ ಹಾರಾಡಲು ಬಯಸುತ್ತೇನೆ. ನನ್ನ ಬದುಕಿಗೆ ಯಾವುದೇ ತೊಂದರೆ ಆಗಬಾರದು. ಕೆಲಸ ಮಾಡಿ ಬದುಕುವುದೇ ನನ್ನ ಬಯಕೆ ಆಗಿದೆ. ಬೇರೆಯವರ ಹಂಗಿನಲ್ಲಿ ಬಾಳಲು ಇಷ್ಟ ಇಲ್ಲ, ಓಕೆನಾ? ನನಗೆ ಗಂಡನ ಅವಶ್ಯಕತೆಗಿಂತ ಹೆಚ್ಚಾಗಿ ಸ್ನೇಹಿತನಾಗಿರಬೇಕು. ಕಷ್ಟ ಸುಖದಲ್ಲಿ ನನ್ನ ಸಲಹೆ ಕೇಳುವಂತನಾಗಿರಬೇಕು. ನಾನೇನಾದರೂ ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೇ ಸ್ನೇಹಿತರೆ, ಇವರ ಹತ್ತಿರ ಇರುವ ಟೂ ತೌಸಂಡ್ ಟ್ವೆಂಟಿ ಒನ್ನ Skoda Kushaq Activa one point zero T S I M T ಕಾರಿನ ರಿವ್ಯೂ ನೋಡೋದಾದರೆ, ಒಳಗಿನ ಫೋಟೋಗಳು ಎಲ್ಲ ಈ ಥರ ಇದೆ ಅಂತ ಹೇಳಿಕೊಂಡಿದ್ದಾರೆ. ಈ ಕಾರಿನ ಪ್ರೈಸ್ ಬಂದ್ಬಿಟ್ಟು ten lakh ninety five thousand ಆಗಿರುತ್ತೆ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಈ ಕಾರನ್ನು ಪರ್ಚೇಸ್ ಮಾಡಿರ್ತಾರೆ. Seventy three thousand eight hundred ninety nine kilometer running ಆಗಿರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಇಯರ್ ಬಂದು February two thousand twenty one ಆಗಿರುತ್ತೆ. ಫ್ಯೂಲ್ ಟೈಪ್ ಬಂದು ಪೆಟ್ರೋಲ್ ಆಗಿರುತ್ತೆ. ಟ್ರಾನ್ಸ್ಮಿಷನ್ ಎಲ್ಲ ಕೂಡ ಆಲ್ಮೋಸ್ಟ್ ಮ್ಯಾನ್ಯುವಲ್ ಆಗಿರುತ್ತೆ. ನಂಬರ್ ಆಫ್ ಓನರ್ ನೋಡೋದಾದರೆ ಫಸ್ಟ್ ಓನರ್ ಆಗಿರ್ತಾರೆ. ಇನ್ಸೂರೆನ್ಸ್ ನೋಡೋದಾದರೆ ಕಂಟಿನ್ಯೂ ಇದೆ ಅಂತ ಹೇಳಿಕೊಂಡಿದ್ದಾರೆ. ಈ ಕಾರಿನ ಒಳಗಡೆ ಸೀಟ್ ಎಲ್ಲ ಈ ರೀತಿ ಇದೆ ಅಂತ ಹೇಳಿ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗೇನೇ ಸ್ನೇಹಿತರೆ, ಇಂಜಿನ್ ಮತ್ತು ಟ್ರಾನ್ಸ್ಮಿಷನ್ ನೋಡೋದಾದರೆ ಇಂಜಿನ್ ಬಂದು nine hundred ninety nine C C ಇದೆ ಮತ್ತು four cylinders D O H C ಆಗಿರುತ್ತೆ ಅಂತಲೂ ಹೇಳಿಕೊಂಡಿದ್ದಾರೆ. ಮತ್ತೆ ಇಂಜಿನ್ ಟೈಪ್ ಬಂದು one point zero T S I petrol engine ಆಗಿರುತ್ತೆ ಅಂತಲೂ ತಿಳಿಸಿದ್ದಾರೆ. ಹಾಗೆಯೇ ಮ್ಯಾಕ್ಸಿಮಮ್ ಪವರ್ ನೋಡೋದಾದರೆ one fourteen B H P ಮತ್ತು ಆರ್ ಪಿ ಎಂ ಬಂದು ಫೈವ್ ತೌಸಂಡ್ ಅಂತ ಹೇಳಿಕೊಂಡಿದ್ದಾರೆ. ಮತ್ತೆ ಟೋರ್ಕ್ಯೂ ಬಂದು one seventy eight N M ಆಗಿರುತ್ತೆ. ಎಮಿಷನ್ ಸ್ಟ್ಯಾಂಡರ್ಡ್ ಬಂದು ಬಿ ಎಸ್ ಸಿಕ್ಸ್ ಅಂತಲೂ ಹೇಳಿದ್ದಾರೆ. ಸ್ನೇಹಿತರೆ, ಇದು ಇಷ್ಟು ಈ ಒಂದು ಕಾರಿನ ಕಂಪ್ಲೀಟ್ ರಿವ್ಯೂ ಆಗಿರುತ್ತೆ. ನಿಮಗೇನಾದರೂ ರಿವ್ಯೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಚಾನಲ್ಗೆ ಜಾಯ್ನ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.